ಎಲ್ಲರಿಗೂ ನಮಸ್ಕಾರ. ಇನ್ನೇನು ಶ್ರೀಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ 10 ನಿಮಿಷದಲ್ಲಿ ಮಾಡುವಂಥ ಕುರ್ಕುರೆ ತಿಂಡಿ ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಹೆಚ್ಚು ಸಾಮಗ್ರಿ ಬೇಕಾಗಿಲ್ಲ. ತುಂಡು ಮಾಡಿ ತೋರಿಸ್ತೇನೆ ನೋಡಿ. ಕ್ರಿಸ್ಪಿಯಾಗಿ ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರ್ತದೆ. ಮೊದಲು ಮಿಕ್ಸಿ ಜಾರಿಗೆ 1/4 ಕಪ್ಪು ಹುರಿಗಡಲೆ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಖಾರ ಜಾಸ್ತಿ ಬೇಕಿದ್ದರೆ ಇನ್ನೊಂದು ಮೆಣಸು ಜಾಸ್ತಿ ಹಾಕಿಕೊಳ್ಬೋದು. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನೆಲ್ಲ ನುಣ್ಣಗೆ ಪುಡಿ ಮಾಡಿ ತರಬೇಕು. ನೋಡಿ, ನಾನಿದನ್ನು ಈ ರೀತಿ ಪುಡಿ ಮಾಡಿ ತಂದಿದ್ದೇನೆ. ಸ್ವಲ್ಪವೂ ತರಿ ತರಿ ಇರಬಾರ್ದು, ನುಣ್ಣಗೆ ಪುಡಿ ಮಾಡಿಕೊಳ್ಬೇಕು. ಈಗ ಇದನ್ನು ಬೇರೆ ಬೌಲ್ಗೆ ಹಾಕಿಕೊಂಡ ನಂತರ ಇದರ ಜೊತೆಗೇ 1 ಕಪ್ಪು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. 1/4 ಕಪ್ಪು ಹುರಿಗಡಲೆಗೆ 1 ಕಪ್ಪು ಅಕ್ಕಿ ಹಿಟ್ಟು, ಹಾಗೆಯೇ ಅರ್ಧ ಟೀ ಸ್ಪೂನ್ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲ್. ಇದನ್ನೆಲ್ಲ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಕೈಯಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಸರಿಯಾಗಿ ಇದು ಮಿಕ್ಸ್ ಆಗಬೇಕು. ಎಲ್ಲವೂ ಸರಿಯಾಗಿ ಹೊಂದಿಕೊಂಡು ಸ್ವಲ್ಪ ನೋಡಿ, ಈ ರೀತಿ ಕೈಯಲ್ಲಿ ಮುಟ್ಟಿದಾಗ ಉಂಡೆ ಮಾಡಿದಾಗ ಸ್ವಲ್ಪ ಬೈಂಡಿಂಗ್ ಬರ್ತದೆ ನೋಡಿ, ಆ ರೀತಿ ಆಗಬೇಕು. ಆನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ಉಗುರು ಬೆಚ್ಚಗಿನ ನೀರು ಹಾಕಿಕೊಂಡಿದ್ದನ್ನು ಕಲಸಿಕೊಳ್ಬೇಕು. ಇದು ಅಂಟು ಮಾಡಿ ಆಗಿದೆ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೆ ಕೂಡ ಆಗಬಾರ್ದು. ಚಪಾತಿಗೆ ನಾವು ಹೇಗೆ ಮಾಡ್ತೇವೆ ಹಾಗೆ ಮಾಡಿದರೆ ಸಾಕು. ಇಲ್ಲಿ ಗ್ಯಾಸ್ ಆನ್ ಮಾಡಿ ಕುಕ್ಕಿಂಗ್ ಆಯಿಲ್ ಬಿಸಿಯಾಗಲು ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗೋ ತನಕ ಚಕ್ಕುಲಿ ಹಚ್ಚಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಇದರಲ್ಲಿ ಈ ಅಚ್ಚನ್ನು ತಗೊಂಡು ನಾನು ಇದರಲ್ಲಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಇದಕ್ಕೆ ಎಣ್ಣೆ ಸವರಿಕೊಳ್ಬೇಕು. ಅಂದರೆ ಹಿಟ್ಟು ಅಂಟದ ಹಾಗೆ ಪೂರ್ತಿಯಾಗಿ ಎಣ್ಣೆ ಸವರಿಕೊಳ್ಬೇಕು. ಇಂಥ ಅಚ್ಚನ್ನು ಫಿಕ್ಸ್ ಮಾಡುವಾಗ ಸರಿಯಾಗಿ ಟೈಟಾಗಿ ಫಿಕ್ಸ್ ಮಾಡಿಕೊಳ್ಬೇಕು ಮೊದಲಿಗೆ. ಒಂದು ವೇಳೆ ಅದು ಜಾರಿದರೆ ಎಣ್ಣೆಗೆ ಬೀಳುವ ಚಾನ್ಸಸ್ ಜಾಸ್ತಿ ಇದೆ. ಇದಕ್ಕೆ ಮುಕ್ಕಾಲು ಅಂಶದಷ್ಟು ಹಿಟ್ಟನ್ನು ತುಂಬಿಸಿಕೊಳ್ಬೇಕು, ಫುಲ್ಲು ತುಂಬಿಸಲಿಕ್ಕಿಲ್ಲ. ಇಂಥ ಹಚ್ಚಿನಲ್ಲಿ ಮಾಡುವಾಗ ನೋಡಿ, ಇಲ್ಲಿ ಒಂದು ಬಟನ್ ಉಂಟು, ಅದನ್ನು ಒತ್ತಿ ಈ ಕೋಲನ್ನು ಪೂರ್ತಿಯಾಗಿ ಮೇಲೆ ಮಾಡಿಕೊಳ್ಬೇಕು. ಇದು ಗೊತ್ತಿಲ್ಲದವರಿಗೆ ನಾನು ಹೇಳಿದ್ದು.
ಆನಂತರ ಇದಕ್ಕೆ ಮುಚ್ಚಳವನ್ನು ಸರಿಯಾಗಿ ಫಿಕ್ಸ್ ಮಾಡಬೇಕು. ಚಕ್ಕುಲಿ ಅಥವಾ ಯಾವುದೇ ಸೇಮಿಗೆ ಯಾವುದಾದ್ರೂ ಹೊತ್ತು ಬೇಕಾದರೆ ಇದರ ಹ್ಯಾಂಡ್ಲಲ್ಲೇ ಹೊತ್ತಲಿಕ್ಕಿರೋದು. ಹಾಗಾಗಿ ಇದು ಸರಿಯಾಗಿ ಫಿಕ್ಸ್ ಆಗದಿದ್ದರೆ ಇದು ಜಾರಿ ಬೀಳುವ ಚಾನ್ಸಸ್ ಇರ್ತದೆ, ಎಣ್ಣೆಗೆ ಬೀಳ್ಬೋದು. ಹಾಗಾಗಿ ಮೊದಲೊಮ್ಮೆ ಇದನ್ನು ಸರಿಯಾಗಿ ನೋಡಿ ಈ ರೀತಿ ಫಿಕ್ಸ್ ಮಾಡಿಕೊಳ್ಬೇಕು. ಈಗ ನೋಡಿ ಕಡ್ಡಿ ಈ ರೀತಿ ಮೇಲೆ ಇರ್ತದೆ, ನಾವು ಒತ್ತುತ್ತಾ ಒತ್ತುತ್ತಾ ಅದು ಕೆಳಗೆ ಬರ್ತದೆ. ಮತ್ತೆ ಎಣ್ಣೆ ಸರಿಯಾಗಿ ಬಿಸಿಯಾಗಿದೆ ಚೆಕ್ ಮಾಡಿಕೊಂಡು ಆನಂತರ ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಟು ಆನಂತರ ಇದನ್ನು ನಾವು ಒತ್ಕೊಳ್ಬೇಕು. ಈಗ ನೋಡಿ ನಾನಿಲ್ಲಿ ಒಂದು ಕೈಯಲ್ಲಿ ಒತ್ತಾ ಇದ್ದೇನೆ, ಹಾಗೆ ಇನ್ನೊಂದು ಕೈಯಲ್ಲಿ ಕತ್ರಿಯಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಉದ್ದಕ್ಕೆ ಹಾಕಿದರೆ ಮತ್ತೆ ಇದು ಫ್ರೈ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಹಾಗಾಗಿ ಈ ರೀತಿ ಚಿಕ್ಕ ಚಿಕ್ಕದು ನಾವು ಕಟ್ ಮಾಡಿಕೊಂಡ್ರೆ ಫ್ರೈ ಕೂಡ ಚೆನ್ನಾಗಿ ಆಗ್ತದೆ ಮತ್ತು ನೋಡಲಿಕ್ಕೂ ಚೆನ್ನಾಗಿರ್ತದೆ. ಗ್ಯಾಸ್ ಫ್ಲೇಮ್ ಫಾಸ್ಟ್ ಇಟ್ಟಿದ್ದನ್ನು ಫ್ರೈ ಮಾಡಲಿಕ್ಕಿಲ್ಲ. ಒಂದು ಸಲ ಎಣ್ಣೆ ಸರಿಯಾಗಿ ಬಿಸಿಯಾದ ನಂತರ ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಡಬೇಕು, ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿಕೊಳ್ಬೋದು. ಗ್ಯಾಸ್ ಫಾಸ್ಟ್ ಇಟ್ಟು ಫ್ರೈ ಮಾಡಿದರೆ ಮೇಲೆಲ್ಲ ಬೇಗನೆ ಕಪ್ಪಗಾಗಿ ಬಿಡ್ತದೆ, ಮಧ್ಯದಲ್ಲಿ ಬೇಯುವುದಿಲ್ಲ. ಒಂದು ಸಲ ಎಣ್ಣೆ ಸರಿಯಾಗಿ ಬಿಸಿಯಾದ ನಂತರ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿಕೊಂಡು ಇದನ್ನು ಫ್ರೈ ಮಾಡಿಕೊಳ್ಬೇಕು. ಆಗ ಎಲ್ಲವೂ ಕ್ರಿಸ್ಪಿಯಾಗಿ ಒಂದೇ ರೀತಿಯಾಗಿ ಫ್ರೈ ಆಗ್ತದೆ. ನೋಡಿ ಈಗ ಇದು ಆಗಿದೆ. ಇಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗ್ತಾ ಬರುವಾಗ ಗೊತ್ತಾಗ್ತದೆ. ಹಾಗೆ ಇದನ್ನು ತೆಗೆದು ಬಿಡಬೇಕು. ಈ ಕುರ್ಕುರೆ ತಿಂಡಿ ಮಾಡಿ ಒಂದು ತಿಂಗಳು ಜಾಸ್ತಿ ಕೂಡ ಇಡ್ಬೋದು, ಏನು ಹಾಳಾಗೋದಿಲ್ಲ. ಚಕ್ಕುಲಿ ಥರನೇ ಇದು ಕ್ರಿಸ್ಪಿಯಾಗಿರ್ತದೆ. ಆದರೆ ಗಾಳಿ ಆಡದ ಡಬ್ಬದಲ್ಲಿ ಹಾಕಿ ಟೈಟ್ ಮುಚ್ಚಳ ಮುಚ್ಚಿ ಇಡಬೇಕು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.